ರಾಜ್ ಪವರ್ ನ್ಯೂಸ್ಗೆ ಸ್ವಾಗತ. ಪುರಸಭಾ ಪೌರಕಾರ್ಮಿಕರ ದರ್ಪ, ಅಸಮಾಧಾನ ವ್ಯಕ್ತಪಡಿಸಿದ ಎಸ್ಡಿಎಂಸಿ ಅಧ್ಯಕ್ಷ ಲೋಕೇಶ್ ವಿ. ಕೆಆರ್ಪೇಟೆ ಪಟ್ಟಣ ನಾಗಮಂಗಲ ರಸ್ತೆಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆಯ ಬಳಿ ಅಕ್ಕಪಕ್ಕದಲ್ಲಿರುವ ಕಸದ ರಾಶಿಗಳನ್ನು.
ನಾನು ಈ ಸರ್ಕಾರಿ ಬಾಲಕಿಯರ ಪಾಠಶಾಲೆ SDMC ಅಧ್ಯಕ್ಷರು. ಏನು ನಾವು ಗುರುವಾರ 20ನೇ ತಾರೀಕು ತಂದು ನಾವು ಮುನ್ಸಿಪಾಲ್ಟಿಗೆ ಸಂಬಂಧಪಟ್ಟಂಗೆ ಇಲ್ಲೆಲ್ಲ ಗಲೀಜಾಗೈತೆ. ಮುತ್ತು ಅನ್ನೋರಿಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ ಫೋನ್ ಮಾಡಿ. 2 ದಿವಸ ಸತತ ಮಕ್ಕಳ ಸಂತೆ ಕಾರ್ಯಕ್ರಮ ಇತ್ತು. ಹಾಗಾಗಿ ನೀವು ಸ್ವಲ್ಪ ಶಾಲಾ ಆವರಣದಲ್ಲಿ ಸ್ವಲ್ಪ ಕಸ ಇದೆ, ಮತ್ತು ಇಲ್ಲೆಲ್ಲ ಮೊಟ್ಟೆ ಮತ್ತು ಅಲ್ಲೆಲ್ಲ ಗಲೀಜು ಮಾಡ್ತಾರೆ, ಸ್ವಲ್ಪ ಹಂಗೆ ಕಸ ತೊಳೀರಿ, ಮಕ್ಳುಗಳು ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ ಅವರು ಬೇರೆ ಹತ್ರನೇ 2 ದಿವಸ ನಮ್ಮ ಫೋನು ರಿಸೀವ್ ಮಾಡಿದ್ರು, ಹಣ ತರ್ತೀನಿ, ಆಯಿತು ಅಣ್ಣ, ಆಯಿತು ಅಣ್ಣ ಅಂತಾರೆ ಹೊರತು ಇಲ್ಲಿ ನಮ್ಮನೆ ಕಸ ಎತ್ತಾಕಿ ಅಂತ ನಾನೇನು ಅವ್ರಿಗೇನು ಒತ್ತಡನೂ ಮಾಡಿಲ್ಲ, ಫೋನು ಮಾಡಿಲ್ಲ. ನಾವು ಶಾಲೆ ಮುಂಭಾಗದಲ್ಲಿರೋ ಕಸನ ತೆಗೀರಿ ಅಂದರೆ ಇವರು ಬೇಜವಾಬ್ದಾರಿ ಥರ ವರ್ತನೆ ಮಾಡ್ತವ್ರೆ. ದಯವಿಟ್ಟು ಇವ್ರು ಹಿಂಗೆ ಮಾಡ್ತಾಯಿದ್ರೆ ಮಾನ್ಯ ಮುಖ್ಯಾಧಿಕಾರಿಗಳಿಗೆ ಹಾಗೂ ಇವರು ಅಧ್ಯಕ್ಷರನ್ನ ಗಮನಕ್ಕೆ ತರ್ತೀವಿ. ಈ ಭಾಗದಲ್ಲಿ KC Manjunath ಅವರು ಪುರಸಭಾ ಕೌನ್ಸಿಲರ್ ಆಗವ್ರೆ, ಅವ್ರ ಗಮನಕ್ಕೂ ತರ್ತೀವಿ. ಇವರು ಅಧಿಕಾರಿಗಳಿಗಿಂತ ಇವ್ರದೇ ದರ್ಪ ಆಗ್ಬಿಟ್ಟೈತೆ ನೋಡಿ. ಅವರೆಲ್ಲ ಬಂದು ಇಲ್ಲೆಲ್ಲ ಕಸ ಅವರೇ ಹಾಕ್ತಾರೆ, ಇಲ್ಲಿ ಸುತ್ತಮುತ್ತ ಜನ ಎಲ್ಲ ಬಂದು ಕಸ ಹಾಕ್ತಾರೆ. ಆದರೂ ಇವರು ಡೈಲಿ ನೋಡಿದ್ದು ಕಸ ಎತ್ತಾಕ್ಬೇಕಂತ ಮನಸ್ಸಲ್ಲೂ ಬರಲ್ಲ. ಹಾಗಾಗಿ ಸರ್ಕಾರಿ ಶಾಲೆ ಮುಂದೆ ಇರೋ ಕಸ ತೆಗೀರಿ ಅಂತ ಹೇಳಿದ್ದೀನಿ ಹೊರತು ನಮ್ಮನೆ ಮುಂದೆ ಕಸ ತೆಗಿ ಅಂತ ನಾನು ಅವ್ರಿಗೆ ಒತ್ತಡವನ್ನು ಮಾಡಿಲ್ಲ, ಫೋನ್ ಮಾಡಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರದಲ್ಲೇ ಆ ಮುತ್ತುರಾಜ್ ಎಂಬವ್ರನ್ನ ಕರೆಕ್ಟಾಗಿ ಅವ್ರಿಗೆ ಜವಾಬ್ದಾರಿ ವಹಿಸಿ ಕಸನ ತೆಗಿಸ್ಬೇಕು ಅಂತ ನನ್ನ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಿಮ್ಮ ಹೆಸರು?
ಲೋಕೇಶ್ ವಿ, ಈ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು, SDMC ಅಧ್ಯಕ್ಷರು, KR Pete.
Thank you.